ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇತ್ತೀಚೆಗೆ ಕ್ಷುಲ್ಲಕ ಕಾರಣಗಳಿಗೆ ಕೊಲೆ, ಆತ್ಮಹತ್ಯೆಯಂತಹ ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇವೆ. ಇವತ್ತು ನಮ್ಮ ವಿಡಿಯೋದಲ್ಲಿ ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದ ಘಟನೆ ಬಗ್ಗೆ ಹೇಳ್ತೀವಿ. ಇಲ್ಲಿನ ದಂಪತಿಯೊಬ್ಬರಿಗೆ ಹದಿನಾರು ವರ್ಷಗಳಿಂದ ಮಕ್ಕಳಿರಲಿಲ್ಲ. ಬಟ್ ಇತ್ತೀಚೆಗೆ ಮಹಿಳೆ ಗರ್ಭಿಣಿಯಾಗಿದ್ರು. ಗ್ರ್ಯಾಂಡ್ ಆಗಿ ಸೀಮಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಬಟ್ ಸೀಮಂತಕ್ಕೆ ಇನ್ನೇನು ಹದಿನೈದು ದಿನ ಬಾಕಿ ಇದೆ ಅನ್ನುವಾಗ್ಲೇ ಗಂಡ ಹೆಂಡತಿಯ ಶವ ಅವರ ಮನೆಯಲ್ಲೇ ಸಿಕ್ಕಿದೆ. ಅರೆ, ಎಲ್ಲವೂ ಚೆನ್ನಾಗಿದ್ದ ಕುಟುಂಬದಲ್ಲಿ ಅಂಥದ್ದೇನಾಯ್ತು? ಈ ಸಾವಿಗೆ ಕಾರಣ ಏನು? ಮನೆಯಲ್ಲಿ ನಾನ್ ವೆಜ್ ಮಾಡಿ ತಿಂದ ದಂಪತಿ ಶವವಾಗಿದ್ದು ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ದಕ್ಷಿಣ ಕನ್ನಡ ಜಿಲ್ಲೆಯ bantwala ದಿಂದ. ಇಲ್ಲಿನ ಚಿಕ್ಕ ಗ್ರಾಮ ನಾವೂರಿನ ಬಡಗುಂಡಿ. ಇಲ್ಲಿ ಒಂದು ಸುಂದರ ಸಂಸಾರ ವಾಸವಾಗಿತ್ತು. ಗಂಡನ ಹೆಸರು ತಿಮ್ಮಪ್ಪ ಮೂಲ್ಯ, ವಯಸ್ಸು ಐವತ್ತೆರಡು, ಹೆಂಡತಿ ಜಯಂತಿ, ಸುಮಾರು ನಲವತ್ತೈದು ವರ್ಷ ವಯಸ್ಸು. ಇಬ್ರು ತುಂಬಾ ಅನ್ಯೋನ್ಯವಾಗಿದ್ರು. ಇವರಿಗೆ ಇದ್ದಿದ್ದು ಒಂದೇ ಕೊರಗು, ಮದುವೆಯಾಗಿ ಹದಿನಾರು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅನ್ನೋದು. ಇವರು ಮಾಡಿಸದ ಟ್ರೀಟ್ಮೆಂಟ್ ಇಲ್ಲ, ಹರಕೆ ಹೊರದ ದೇವರಿಲ್ಲ, ಆದ್ರೂ ಸಂತಾನ ಭಾಗ್ಯ ಮಾತ್ರ ಸಿಕ್ಕಿರ್ಲಿಲ್ಲ. ಕೊನೆಗೆ ಯಾರೋ ಒಬ್ರು ಪುತ್ತೂರಿಗೆ ಹೋಗಿ ಅಲ್ಲಿ ಒಬ್ರು ಆಯುರ್ವೇದ ವೈದ್ಯರಿದ್ದಾರೆ, ಅವರು ಒಳ್ಳೆ ಔಷಧಿ ಕೊಡ್ತಾರೆ, ಟ್ರೈ ಮಾಡಿ ಅಂದಿದ್ರು. ಸರಿ ಅಂತ ಜಯಂತಿ ದಂಪತಿ ಪುತ್ತೂರಿಗೆ ಹೋಗಿ ಆಯುರ್ವೇದ ಔಷಧಿ ತಗೊಂಡ್ ಬಂದಿದ್ರು. ಚಮತ್ಕಾರ ಎಂಬಂತೆ ಜಯಂತಿ ಕನ್ಸೀವ್ ಆದ್ರು. ಹೆಂಡತಿ ಗರ್ಭಿಣಿಯಾದ ಸುದ್ದಿ ಕೇಳಿ ಗಂಡನ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಹೆಂಡತಿಯನ್ನ ಜೋಪಾನವಾಗಿ ನೋಡ್ಕೊಳ್ತಿದ್ದ. ತಿಂಗಳುಗಳು ಕಳೀತಾ ಹೋದ್ವು, ಎಲ್ಲವೂ ಚೆನ್ನಾಗೇ ಇತ್ತು. ಮುಂದಿನ ತಿಂಗಳು ಜುಲೈ ಎರಡಕ್ಕೆ ಅದ್ದೂರಿಯಾಗಿ ಸೀಮಂತ ಮಾಡೋಣ ಅಂತ ಪ್ರೋಗ್ರಾಂ ಹಾಕೊಂಡಿದ್ರು. ಅವತ್ತು ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು. ಜಯಂತಿ ಗ್ರಾಮದ ಕೆಲವು ಸಂಘಗಳಲ್ಲೂ ಇದ್ಲು. ಬೀಡಿ ಕಟ್ಟೋ ಕೆಲ್ಸಾನೂ ಮಾಡ್ತಿದ್ಲು. ಮುಂದಿನ ತಿಂಗಳು ಸೀಮಂತ ಇದೆ, ಒಂದೊಳ್ಳೆ ಸೀರೆ ತಗೋಬೇಕು ಅಂತ ಜಯಂತಿಗೆ ಆಸೆಯಾಗಿತ್ತು. ಸರಿ ಹೋಗಿ ಬ್ಯಾಂಕ್ನಿಂದ ಹಣ ತರೋಣ ಅಂತ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಹೊರಡ್ತಾಳೆ. ದುಡ್ಡು ಡ್ರಾ ಮಾಡ್ಕೊಂಡು ಹಾಗೆ ಕೋಳಿ ತಿನ್ನೋ ಮನಸ್ಸಾಗಿದ್ರಿಂದ ಕೋಳಿ ಮಾಂಸನೂ ತಗೊಂಡು ಮನೆಗೆ ಬರ್ತಾಳೆ. ಆವತ್ತು ಗಂಡ ಮನೆಯಲ್ಲೇ ಇದ್ದ. ನಿನ್ಗೆ ಸುಸ್ತಾಗಿರುತ್ತೆ, ನೀನ್ ರೆಸ್ಟ್ ಮಾಡು, ನಾನೇ ಮಸಾಲೆ ಹಚ್ಕೊಡ್ತೀನಿ, ಅಡ್ಗೆ ಮಾಡೋಣ ಅಂತ ಗಂಡನೇ ಎಲ್ಲಾ ಕೆಲಸ ಮಾಡ್ತಾನೆ. ಚಂದ ಅಡುಗೆ ಮಾಡಿ ಇಬ್ಬರೂ ಊಟ ಮಾಡ್ತಾರೆ. ಸಂಜೆ ಆರು ಗಂಟೆ ಸುಮಾರಿಗೆ ಮನೆ ಮುಂದಿನ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ದೀಪ ಹಚ್ಚಿಡ್ತಾರೆ. ಅವತ್ತು ಮಾರನೇ ದಿನ ಜೂನ್ ಹತ್ತೊಂಬತ್ತು ಬೆಳಗ್ಗೆ ಆರೇಳು ಗಂಟೆ ಸಮಯ. ಬಡಗುಂಡಿ ಗ್ರಾಮದ ಕೆಲವರು ಹಾಲು ಹಾಕೋಕೆ ಡೈರಿಗೆ ಹೊರಟಿದ್ರು. ಮತ್ತೆ ಕೆಲವರು ಹಾಲ್ ತಗೊಂಡ್ ಬರೋಕೆ ಅಂತ ಅಂಗಡಿಗೆ ಹೋಗಿ ಬರ್ತಿದ್ರು. ಕೆಲವರು ಜಯಂತಿ ಮನೆ ಮುಂದೆಯಿಂದಾನೇ ಓಡಾಡ್ತಿದ್ರು. ಪ್ರತಿದಿನ ಹೋಗುವಾಗ್ಲೂ ಈ ಟೈಮಿಗೆ ಜಯಂತಿ ಹೊರಗಡೆ ಕಾಣಿಸ್ಕೊಳ್ತಿದ್ಲು. ಇವಳ ಜೊತೆಗೆ ಮಾತಾಡ್ಕೊಂಡೇ ಹೋಗ್ತಿದ್ರು. ಆದ್ರೆ ಆ ದಿನ ಬೆಳಗ್ಗೆ ಮಾತ್ರ ಜಯಂತಿ ಯಾರಿಗೂ ಸಿಗ್ಲೇ ಇಲ್ಲ. ಅರೆ, ಏನಾಗಿರ್ಬಹುದು? ತುಂಬು ಗರ್ಭಿಣಿ ಬೇರೆ, ಪ್ರೀಮೆಚ್ಯೂರ್ ಡೆಲಿವರಿ ಏನಾದ್ರೂ ಆಗಿರ್ಬಹುದಾ? ಯಾರಿಗೂ ಹೇಳ್ದೆ ಆಸ್ಪತ್ರೆಗೆ ಹೋಗಿ ಬಿಟ್ರಾ ಅಂತ ಗೊಣಗಿಕೊಂಡು ಕೆಲವರು ಜಯಂತಿ ಮನೆ ಬಳಿಗೆ ಬರ್ತಾರೆ. ಮನೆಯ ಡೋರ್ ಕೂಡ ಲಾಕ್ ಆಗಿರ್ಲಿಲ್ಲ. ಅರೆ, ಇದೇನಿದು ಅಂತ ಒಳಗೆ ಯಾರಾದ್ರೂ ಇದ್ದೀರಾ ಅಂತ ಕೇಳ್ತಾರೆ. ಒಳಗಿಂದ ಏನೂ ಸೌಂಡ್ ಬರಲ್ಲ. ಇವರೇ ಬಾಗಿಲು ತಳ್ಳಿ ನೋಡ್ತಾರೆ. ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಗಂಡ ಹೆಂಡತಿ ಇಬ್ಬರು ಶವವಾಗಿ ಬಿದ್ದಿದ್ರು. ಜಯಂತಿ ಶವ ಬೆಡ್ ಮೇಲೆ ಬಿದ್ದಿತ್ತು. ಗಂಡ ತಿಮ್ಮಪ್ಪನ ಶವ ಅಡುಗೆ ಮನೆಯಲ್ಲಿ ನೇತಾಡ್ತಾ ಇತ್ತು. ಯಾರೋ ಇಬ್ಬರನ್ನು ಕೊಂದ್ಹಾಕಿದ್ದಾರೆ ಅಂತ ಅಲ್ಲಿಗೆ ಬಂದಿದ್ದವರು ಜೋರಾಗಿ ಕೂಗಿಕೊಳ್ತಾರೆ. ಇವರ ಕೂಗಾಟ ಕೇಳಿ ಊರವರೆಲ್ಲ ಆ ಮನೆಯ ಬಳಿ ಜಮಾಯಿಸಿದ್ರು. ವಿಷಯ bantwala ಗ್ರಾಮಾಂತರ ಠಾಣಾ ಪೊಲೀಸರಿಗೂ ತಲುಪಿತ್ತು. ತಕ್ಷಣ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಬಂದವರೇ ತಿಮ್ಮಪ್ಪನ ಶವವನ್ನ ಕೆಳಕ್ಕಿಳಿಸ್ತಾರೆ. ಮನೆಯಲ್ಲೆಲ್ಲ ಪರಿಶೀಲನೆ ಮಾಡ್ತಾರೆ. ಅಲ್ಲಿದ್ದವರನ್ನ ವಿಚಾರಣೆ ಮಾಡ್ತಾರೆ. ಮೊದಲು ನೋಡಿದವರು ಯಾರು, ರಾತ್ರಿ ಏನಾದ್ರೂ ಸೌಂಡ್ ಕೇಳಿಸ್ತಾ ಅಂತೆಲ್ಲ ವಿಚಾರಿಸ್ತಾರೆ. ಅದಕ್ಕೆ ಅಲ್ಲಿದ್ದವರು, ಸರ್ ರಾತ್ರಿ ಏನೂ ಸೌಂಡ್ ಬಂದಿಲ್ಲ, ನಿನ್ನೆ ತುಳಸಿ ಕಟ್ಟೆಗೆ ದೀಪ ಹತ್ತಿಸಿ ಇಟ್ಟಿದ್ದು ನಾನೇ ನೋಡಿದ್ದೀನಿ, ಇಬ್ಬರು ತುಂಬಾ ಅನ್ಯೋನ್ಯವಾಗಿದ್ರು, ಯಾಕೆ ಹೀಗಾಗಿದೆ ಅನ್ನೋದು ಗೊತ್ತಿಲ್ಲ ಸರ್ ಅಂತಾರೆ. ಜಯಂತಿ ಪಕ್ಕದ ಮನೆಯವರನ್ನು ವಿಚಾರಿಸ್ತಾರೆ. ಪ್ರಾಥಮಿಕ ವಿಚಾರಣೆ ಮುಗಿಸಿ ಬಾಡಿಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಪೊಲೀಸರ ಪ್ರಾಥಮಿಕ ತನಿಖೆ ಪ್ರಕಾರ ಈ ಘಟನೆ ಆಗಿರೋದು ರಾತ್ರಿ ಹನ್ನೊಂದರಿಂದ ಬೆಳಗ್ಗೆ ಎಂಟು ಗಂಟೆ ನಡುವೆ. ಆ ರಾತ್ರಿ ಇಬ್ಬರ ನಡುವೆ ಏನೋ ಕಾರಣಕ್ಕೆ ಜಗಳ ಆಗಿರಬಹುದು. ಸಿಟ್ಟಿಗೆದ್ದ ಗಂಡ ತಿಮ್ಮಪ್ಪ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ನಂತರ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಸ್ವಲ್ಪ ಹೊತ್ತಿನ ಬಳಿಕ ತನ್ನ ತಪ್ಪಿನ ಅರಿವಾಗಿರಬಹುದು, ಅದಕ್ಕೆ ಕಿಚನ್ಗೆ ಹೋಗಿ ತನ್ನ ಹೆಂಡತಿ ಸೀರೆಯಿಂದಲೇ ಹ್ಯಾಂಗ್ ಮಾಡಿಕೊಂಡಿದ್ದಾನೆ ಅಂತ ಹೇಳಲಾಗಿದೆ. ಇನ್ನು ಇವರ ಪಕ್ಕದ ಮನೆಯ Sharadamma Kudla Rampage plus YouTube channel ಜೊತೆ ಮಾತಾಡಿದ್ದಾರೆ. ಜಯಂತಿ ಬೀಡಿ ಕಟ್ತಿದ್ಲು, ಸಂಘಗಳಲ್ಲೂ ಇದ್ಲು. ನಿನ್ನೆ ಬೆಳಗ್ಗೆ ನನ್ನ ಹತ್ರ ಬಂದು ಸೀರೆ ತಗೋಬೇಕು, ಸೀಮಂತ ಇದೆ, ಸ್ವಲ್ಪ ದುಡ್ಡು ಬೇಕಿತ್ತು ಅಂತ ಕೇಳಿದ್ಲು. ಅದಕ್ಕೆ ನಾನು ನನ್ನ ಹತ್ರನೂ ಕ್ಯಾಶ್ ಇಲ್ಲ, ಬ್ಯಾಂಕ್ಗೆ ಹೋಗಿ ಡ್ರಾ ಮಾಡ್ಕೊ ಅಂದೆ. ಅದಕ್ಕೆ ಅವಳು ಬ್ಯಾಂಕ್ಗೆ ಹೋದ್ಲು ಅಂತ ಶಾರದಮ್ಮ ಹೇಳಿದ್ದಾರೆ. ಇನ್ನು ಈ ತಿಮ್ಮಪ್ಪನ ಬಗ್ಗೆಯೂ ಶಾರದಮ್ಮ ಹೇಳಿದ್ದಾರೆ. ತಿಮ್ಮಪ್ಪ ಮೊದಲು ಟೈಲರಿಂಗ್ ಕೆಲಸ ಮಾಡ್ತಿದ್ದ. ಯಾವುದೋ ಕಾರಣಕ್ಕೆ ಲಾಸ್ ಆಗಿ ಅಂಗಡಿ ಕ್ಲೋಸ್ ಮಾಡಿದ್ದ. ನಂತರ ತನ್ನ ತಮ್ಮನ ದಿನಸಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ. ಬೆಳಗ್ಗೆ ಏಳುವರೆಗೆ ಹೋದ್ರೆ ಮನೆಗೆ ಬರ್ತಾ ಇದ್ದಿದ್ದೆ ರಾತ್ರಿ ಒಂಬತ್ತು ಗಂಟೆಗೆ. ಬಟ್ ಹೆಂಡತಿ ಪ್ರೆಗ್ನೆಂಟ್ ಆದಾಗಿಂದ ಬೇಗ ಹೋಗಿ ಬೇಗ ಬಂದ್ಬಿಡ್ತಿದ್ದ. ಜಯಂತಿಗೆ ಪ್ರಾಣಿಗಳು ಅಂದ್ರೆ ಪ್ರೀತಿ. ಒಂದು ಬೆಕ್ಕು ಸಾಕಿದ್ಲು. ಆ ಬೆಕ್ಕಿಗೆ ಅಂತಾನೆ ದಿನಾ ಹಾಲ್ ತಗೊಳ್ತಾ ಇದ್ಲು. ನಿನ್ನೆ ತಿಮ್ಮಪ್ಪ ಕೆಲ್ಸಕ್ಕೆ ಹೋಗಿರ್ಲಿಲ್ಲ. ಮನೇಲಿದ್ದ ಒಂದು ಲೆಹಂಗಾ ಹೊಲ್ದು ಕೊಡ್ತೀರಾ ಅಂತ ಕೇಳ್ದೆ. ಅದಕ್ಕವರು ತಂದ್ಕೊಡಿ, ಈಗ್ಲೇ ಸ್ಟಿಚ್ ಮಾಡ್ಕೊಡ್ತೀನಿ ಅಂದಿದ್ರು ಅಂತ ಆವತ್ತಿನ ಘಟನೆ ಬಗ್ಗೆ ಮಾತಾಡಿದ್ದಾರೆ ಶಾರದಮ್ಮ ಅವರು. ತಿಮ್ಮಪ್ಪ ಯಾವತ್ತೂ ನನ್ಗೆ ಮಕ್ಕಳಿಲ್ಲ ಅನ್ನೋ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಜಯಂತಿ ಯಾವಾಗ್ಲೂ ಮಕ್ಕಳಿಲ್ಲ ಅಂತ ಹೇಳ್ಕೊಂಡು ಅಳ್ತಾ ಇದ್ಲು. ಎಲ್ಲಿಗೂ ಹೋಗಕ್ಕೆ ಮನಸ್ಸೇ ಆಗಲ್ಲ ಅಂತಿದ್ಲು. ಇಬ್ರು ಮೊದಲು ಸಜಿಪಾದಲ್ಲಿದ್ರು. ಹನ್ನೊಂದು ವರ್ಷದ ಹಿಂದೆ ಈ ಊರಿಗೆ ಬಂದಿದ್ದು. ಇಬ್ರು ತುಂಬಾ ಚೆನ್ನಾಗೇ ಇದ್ರು. ಮೇಲ್ನೋಟಕ್ಕೆ ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಒಳಗೆ ಏನ್ ನಡೀತಿತ್ತೋ ಗೊತ್ತಿಲ್ಲ ಅಂತಾನು ಶಾರದಾ ಅವರು ಹೇಳಿದ್ದಾರೆ. bantwala ಗ್ರಾಮಾಂತರ ಪೊಲೀಸರು ಎರಡು ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮೃತ ಜಯಂತಿ ತಂಗಿ ಫರಂಗಿಪೇಟೆಯ ಸುಜಾತಾ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇತ್ತ ತಿಮ್ಮಪ್ಪನ ಅಣ್ಣ ಸಜಿಪ ಮೂಡ ನಿವಾಸಿ ವಿಶ್ವನಾಥ್ ಕೂಡ ಪ್ರಕರಣ ದಾಖಲಿಸಿದ್ದಾರೆ. ಕೌಟುಂಬಿಕ ಕಲಹದ ಕಾರಣ ಈ ಕೊಲೆ ಮತ್ತು ಆತ್ಮಹತ್ಯೆ ನಡೆದಿರಬಹುದು ಅಂತ ಶಂಕಿಸಲಾಗಿದೆ. ಹಾಗೆ ಜಯಂತಿ ಅವರ ರಿಲೇಟಿವ್ ಉಮೇಶ್ ಕೂಡ ಮಾತಾಡಿದ್ದಾರೆ. ನಾನು ಹಾಲು ಕರಿಯೋಕೆ ಐದು ಗಂಟೆಗೆ ಏಳ್ತೀನಿ, ಏಳು ಗಂಟೆಗೆ ತಗೊಂಡು ಹೋಗ್ತೀನಿ. ಪ್ರತಿದಿನ ಹೊರಗಡೆ ಬರೋ ಜಯಂತಿ ಅವತ್ತು ಹೊರಗಡೆ ಬಂದಿರಲಿಲ್ಲ.
ಇಬ್ರು ಮಲ್ಗಿರಬಹುದು ಅಂತ ಜಾಸ್ತಿ ಅಬ್ಸರ್ವ್ ಮಾಡ್ಲಿಲ್ಲ, ಹಂಗೆ ಹೊರಟೋದೆ. ಮತ್ತೆ ಬರುವಾಗ ನೋಡ್ದೆ ಬಾಗಿಲು ಓಪನ್ ಇತ್ತು, ಚಿಲ್ಕ ಹಾಕಿರ್ಲಿಲ್ಲ. ಆಗ ಲಿಲಿ ಅವರ ಸೊಸೆ ಜಯಂತಿ ಯಾಕೋ ಹೊರಗಡೆ ಕಾಣಿಸ್ತಿಲ್ಲ ಅಂತ ಲಿಲಿ ಅವರಿಗೆ ಹೋಗಿ ಹೇಳಿದ್ರು. ಲಿಲಿ ಅವರು ಬಂದು ಮನೆಯೊಳಗಡೆ ನೋಡಿ ಒಮ್ಮೆಲೆ ಬೊಬ್ಬೆ ಹಾಕಿದ್ರು. ನಾನು ಚಾಯ್ ಕುಡಿತಾ ಇದ್ದೆ. ಏನಾಯ್ತು ಅಂತ ತಕ್ಷಣ ಓಡ್ ಬಂದು ನೋಡಿದಾಗ ನನ್ಗೂ ಗೊತ್ತಾಗಿದ್ದು ಸೀಮಂತಕ್ಕೆ ಡೇಟ್ ಎಲ್ಲ ಫಿಕ್ಸ್ ಆಗಿತ್ತು. ತಿಮ್ಮಪ್ಪ ಅವರು ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಅದಕ್ಕೆ ಜಾಸ್ತಿ ಮಾತಾಡೋಕೆ ಸಿಗ್ತಾ ಇರಲಿಲ್ಲ. ಇವತ್ತು ಟೆಸ್ಟ್ಗೆ ಹೋಗ್ಲಿಕ್ಕಿತ್ತು. ನಮಗೆ ಗೊತ್ತಿರೋ ಹಾಗೆ ಇಬ್ಬರ ಮಧ್ಯೆ ಏನೂ ಗಲಾಟೆ ಇರಲಿಲ್ಲ. ಏನಕ್ಕೆ ಹೀಗೆ ಮಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ ಅಂತ ಉಮೇಶ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಜಯಂತಿ ಪಕ್ಕದ ಮನೆಯವರಾದ ಲಿಲಿ ಅವರು ಕೂಡ ಮಾತಾಡಿ, ಇವರಿಬ್ಬರಿಗೆ ಮದುವೆಯಾಗಿ ಹದಿನೆಂಟು ವರ್ಷವಾಗಿತ್ತು. ನಾವು ನೋಡಿದ ಹಾಗೆ ಜಯಂತಿ ಮತ್ತು ತಿಮ್ಮಪ್ಪ ಇಬ್ರು ತುಂಬಾ ಅನ್ಯೋನ್ಯವಾಗಿದ್ರು. ಬೆಳಗ್ಗೆ ನನ್ನ ಸೊಸೆ ಮೊಮ್ಮಕ್ಕಳನ್ನ ಶಾಲೆಗೆ ಬಿಡೋಕೆ ಹೋಗುವಾಗ ಜಯಂತಿಯನ್ನ ಕರೆದ್ರು. ಆದ್ರೆ ಅವರು ಹೊರಗಡೆ ಬರ್ಲಿಲ್ಲ, ಅವರು ಕಾಣಿಸ್ಲಿಲ್ಲ. ಅದಕ್ಕೆ ಬಸುರಿಗೆ ಏನಾಯ್ತೋ ಏನು ಅಂತ ನಾನು ಮನೆಗೆ ಬಂದೆ. ನಾನು ಬಂದಾಗ ಬಾಗಿಲು ಓಪನ್ ಇತ್ತು, ನಾಕ್ ಮಾಡಿದ್ರೂ ಸೌಂಡ್ ಬರಲಿಲ್ಲ. ಅದಕ್ಕೆ ಪಕ್ಕದ ಮನೆಯ ಶಾರದಮ್ಮ ಅವರಿಗೆ ಇಬ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳಿದೆ. ಟೆಸ್ಟ್ಗೆ ಹೋಗಿರ್ಬೋದು ಅಂತ ಹೇಳಿದ್ರು. ಆದ್ರೆ ಬಾಗಿಲು ಓಪನ್ ಇದೆ ಅಂತ ಹೇಳ್ದೆ. ಬಾಗಿಲು ತಳ್ಳಿ ನೋಡಿ ಅಂದಾಗ ನಾನು ಒಳಗಡೆ ಹೋದೆ. ತಿಮ್ಮಪ್ಪ ರೂಮಲ್ಲಿ ಮಲ್ಗಿರ್ಬಹುದು ಅಂದ್ಕೊಂಡು ಡೈರೆಕ್ಟ್ ಅಡುಗೆ ಮನೆಗೆ ಹೋದಾಗ ತಿಮ್ಮಪ್ಪ ನೇತಾಡ್ತಾ ಇದ್ದ. ಜಯಂತಿ ರೂಮಲ್ಲಿ ಬಿದ್ದಿದ್ಲು ಅಂತ ಭಯಾನಕ ದೃಶ್ಯವನ್ನ ನೆನೆದು ಲಿಲಿ ಅವರು ಗದ್ಗದಿತರಾಗಿದ್ರು. ಹಾಗಾದ್ರೆ ಅವತ್ತು ರಾತ್ರಿ ಏನಾಗಿರಬಹುದು? ಯಾವ ಕಾರಣಕ್ಕೆ ಇಬ್ಬರ ನಡುವೆ ಜಗಳ ಆಗಿರಬಹುದು? ಅಷ್ಟು ಪ್ರೀತಿಸ್ತಿದ್ದ ಹೆಂಡತಿಯನ್ನ ಕತ್ತು ಹಿಸ್ಕೋಕೆ ಕಾರಣ ಏನಿರಬಹುದು? ಇಲ್ಲಿ ನಿಜಕ್ಕೂ ಗಂಡ ತಿಮ್ಮಪ್ಪನೇ ಹೆಂಡತಿಯ ಕೊಲೆ ಮಾಡಿ ನಂತರ ತಾನೂ ಆತ್ಮಹತ್ಯೆ ಮಾಡಿಕೊಂಡ, ಅಥವಾ ಬೇರೆ ಯಾರ ಜೊತೆಯಲ್ಲಾದ್ರೂ ಇವರಿಗೆ ದ್ವೇಷ ಇತ್ತಾ? ಬೇರೆ ಯಾರಾದ್ರೂ ಮನೆಗೆ ನುಗ್ಗಿ ಈ ಕೊಲೆಗಳನ್ನ ಮಾಡಿರಬಹುದಾ? ಈ ಎಲ್ಲ ಆಂಗಲ್ಗಳಲ್ಲೂ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಪಾಪ, ಇನ್ನೇನು ಹದಿನೈದು ದಿನದಲ್ಲಿ ಸೀಮಂತ ಮುಗಿಸಿ ಒಂದು ಸುಂದರ ಮಗುವಿಗೆ ಜನ್ಮ ನೀಡಬೇಕಿದ್ದ ಜಯಂತಿಯೇ ಕೊಲೆಯಾಗಿ ಹೋಗಿದ್ದಾಳೆ. ಅಂದ್ರೆ ಆ ರಾತ್ರಿ ಅಲ್ಲಿ ಆಗಿರೋದು ಎರಡಲ್ಲ, ಮೂರು ಸಾವು. ಒಂದು ತಿಮ್ಮಪ್ಪ, ಎರಡು ಜಯಂತಿ ಮತ್ತು ಮೂರನೆಯದ್ದು ಆಕೆಯ ಹೊಟ್ಟೆಯಲ್ಲಿದ್ದ ಇನ್ನೂ ಪ್ರಪಂಚವನ್ನೇ ಕಾಣದ ಕೂಸು. ಪಾಪ, ಆ ಕರುಳ ಕುಡಿ ತಾಯಿ ಹೊಟ್ಟೆಯಲ್ಲೇ ಸಮಾಧಿಯಾಗಿ ಹೋಗಿದೆ.
ಒಂದು bantwal ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಇರುವ ಫರಂಗಿಪೇಟೆಯಲ್ಲಿ ಒಂದು ಕೊಲೆ ಮತ್ತು ಯು ಡಿ ಆರ್ ಪ್ರಕರಣ ದಾಖಲಾಗಿದೆ. ಅವರು ಒಂದೇ ಕುಟುಂಬದ ಗಂಡ ಹೆಂಡತಿ ಆಗಿರ್ತಾರೆ. ಪ್ರಕರಣದ ಸಾರಾಂಶ ಏನಂದರೆ, ತಿಮ್ಮಪ್ಪ ರಾಮಮೂಲ್ಯ ಎಂಬುವರು ಅವರು ಹೆಂಡತಿ ಜಯಂತಿ ಅವರೊಂದಿಗೆ ಫರಂಗಿಪೇಟೆಯಲ್ಲಿ ವಾಸ ಇದ್ದಾರೆ. ಅವರು ಸುಮಾರು ಹದಿನಾರು ವರ್ಷದಿಂದ ಮದುವೆಯಾಗಿರ್ತಾರೆ. ನಿನ್ನೆ ಅವರು ಮನೆಯಲ್ಲಿ ನೈಟು ಸುಮಾರು ಹನ್ನೊಂದು ಗಂಟೆ ತನಕ ಎದ್ದಿದ್ದು ಪಕ್ಕದ ಮನೆಯಲ್ಲಿ ನೋಡಿದ್ದಾರೆ. ಅದೇ ರೀತಿಯಲ್ಲಿ ಬೆಳಗಿನ ಜಾವ ಪಕ್ಕದ ಮನೆಯವರು ಅಕ್ಕಪಕ್ಕದವರು ಬಂದು ನೋಡಿದಾಗ ಮನೆಯಲ್ಲಿ ಯಾರು ಆಚೆ ಬಂದಿಲ್ಲದೆ ಇರೋದ್ರಿಂದ ಡೋರ್ ಅನ್ನು ಓಪನ್ ಮಾಡಿ ನೋಡಿದ್ದಾರೆ. ಆ ಡೋರ್ ಓಪನ್ ಇತ್ತು, ಮತ್ತು ಡೋರ್ ಹಾಗೆ ತಳ್ಳಿ ನೋಡಿದಾಗ ಇಬ್ಬರು ಡೆತ್ ಆಗಿರೋದು ಕಂಡು ಬಂದಿದೆ. ತದನಂತರ ಅವರು ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಟ್ ಮಾಡಿದ್ದಾರೆ. ಪೊಲೀಸ್ ಹೋಗಿ ವೆರಿಫೈ ಮಾಡಿದ್ದಾಗ ಅದರಲ್ಲಿ ಅವರು ತಂಗಿ ಯಾರು ಜಯಂತಿ ಅವರು ತಂಗಿ ಅವರ ಹತ್ರದಿಂದ ದೂರನ್ನು ತಗೊಂಡು ತಂಗಿ ಅವರು ಜಯಂತಿ ಅವರನ್ನು ತಿಮ್ಮಪ್ಪರವರು ಕುತ್ತಿಗೆಗೆ ಕೈ ಹಾಕಿಸಿ ಕೊಲೆ ಮಾಡಿ ಮತ್ತು ಅವರು ಅದೇ ನಿಟ್ಟಿನಲ್ಲಿ ಸೂಸೈಡ್ ಮಾಡಿಕೊಂಡಿರೋದು ಕಂಡು ಬಂದಿದೆ. ಇದರ ಸಲುವಾಗಿ bantwal ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಸೆಪ್ರೇಟಾಗಿ ಸೆವೆಂಟಿ ಟು ಬಾರ್ ಟ್ವೆಂಟಿ ಫೈವ್ನಲ್ಲಿ ಕೊಲೆ ಪ್ರಕರಣ under section one nought three B N ಎಸ್ನಲ್ಲಿ ದಾಖಲಾಗಿದೆ. ಅದೇ ರೀತಿಯಲ್ಲಿ ಅವರು ಸೂಸೈಡ್ ಮಾಡ್ಕೊಂಡಿದ್ದೆ ಕೊಂಡಿದ್ದಕ್ಕೆ ಪ್ರಕರಣ number twenty five bar twenty five under section one ninety four B N S S ಕಾಯ್ದೆ ರೆಡಿ ಪ್ರಕರಣ ದಾಖಲಾಗಿದೆ. ಈಗ ಇಬ್ಬರದು ಬಾಡಿಯನ್ನು ಪೋಸ್ಟ್ಮಾರ್ಟಮ್ ಮಾಡಿ ಮತ್ತೆ ಬಾಡಿಯನ್ನು ರಿಲೇಟಿವ್ಸ್ಗೆ ಹ್ಯಾಂಡ್ ಓವರ್ ಮಾಡಲಾಗುವುದು.